ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕ್ ಮಲೆಬೆನ್ನೂರು ಪುರಸಭೆಯಲ್ಲಿ ಆಗಿರ್ತಕ್ಕಂಥ ಕರ್ಮಕಾಂಡಗಳ ಬಗ್ಗೆ ಸಂಪೂರ್ಣ ದಾಖಲೆಗಳನ್ನ ಸಂಕ್ಷಿಪ್ತವಾಗಿ ನಿಮ್ಗೆ ತಿಳಿಸ್ಬೇಕು ಅಂತ ಹೇಳಿ ತಗೊಂಡ್ಬಂದಿರ್ತಕ್ಕಂಥ ದಾಖಲೆಗಳು. ಈ ದಾಖಲೆಯ ಪೂರ್ತಿ ಮಾಹಿತಿಯನ್ನ ನಿಮಗೆ ಕೊಡೋಕ್ಕಿಂತ ಮುಂಚೆ ಇವತ್ತಿನ ದಿನ ಆ ಒಂದು ಪುರಸಭೆಯಲ್ಲಿ ಮುಖ್ಯಸ್ಥರು ಏನ್ ಮಾತಾಡಿದ್ರು, ಆ ಪುರಸಭೆಯಲ್ಲಿರ್ತಕ್ಕಂಥ ವಿಲೇಜ್ ಅಕೌಂಟೆಂಟ್ ಏನ್ ಮಾತಾಡಿದ್ರು ಅನ್ನೋದ್ರ ಬಗ್ಗೆ ವಿಡಿಯೋ ನೋಡ್ಕೊಂಡು. ನಾನು ನಿಮ್ಮ Dvg Voice Kariyappa. ಇವತ್ತು ನಾವು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕ್ ಮಲೆಬೆನ್ನೂರು ಪುರಸಭೆಯಲ್ಲಿದ್ದೀವಿ. ಜೊತೆಯಲ್ಲಿ ನಮ್ಮ ಮುಖ್ಯಸ್ಥರು ಸಹ ಇದ್ದಾರೆ ಹಾಗೂ ಮಾಜಿ ಮುಖ್ಯಸ್ಥರು ಸಹ ಇದ್ದಾರೆ. ಇವಾಗ ನಾವು ಕಂದಾಯ ಇಲಾಖೆಯವರು ಈ ಒಂದು ಈ ಸ್ವತ್ತನ್ನ ಕೊಟ್ಟಿದ್ದಾರೆ. ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಒಂದು ಮನೆ ಇದೆ, ಆ ಮನೆ ಇದ್ರು ಖಾಲಿ ನಿವೇಶನ ಅಂತ ಕೊಟ್ಟಿದ್ದಾರೆ. ಅದು ಯಾಕೆ ಕೊಟ್ಟಿದ್ದಾರೆ ಅಂತ ಅವರಿಂದಲೇ ಕೇಳೋಣ. ಸರ್ ಹೇಳಿ.
ಸರ್, ಆ ಸಂದರ್ಭದಲ್ಲಿ ಸೈಟ್ ವಿಸಿಟ್ ಮಾಡಿದಾಗ ಚೀಫ್ ಆಫೀಸರು ನಾವು ಇಂಜಿನಿಯರ್ ಸೈಟ್ ವಿಸಿಟ್ ಮಾಡಿದ್ವಿ. ಅದು ಆ್ಯಕ್ಚುಲಿ ಏಕನಿವೇಶನದಿಂದ ಆಗಿರೋದು. ಏಕನಿವೇಶನ ಅಂದರೆ ಫಸ್ಟ್ ಎನ್ ಎ ಆಗಿ ಟೌನ್ ಪ್ಲಾನ್ ಆದಮೇಲೆ ಕೌನ್ಸಿಲ್ ठराವು ಮಂಜೂರಾತಿ ಪಡೆದು, ತದನಂತರ ಸಭೆಗೆ ಫೀಸ್ ಕಟ್ಸ್ಕೊಂಡು ಅವ್ರದ್ದು ಏಕನಿವೇಶನ ಅನುಮೋದನೆ ಆದಮೇಲೆ ಡೋರ್ ನಂಬರ್ ಕೊಟ್ಟು, ಡೋರ್ ನಂಬರ್ ಕೊಟ್ಟ ನಂತರ ಸೈಟಲ್ಲಿ ವಿಸಿಟ್ ಮಾಡೋ ಟೈಮ್ನಲ್ಲಿ ಸೈಟಲ್ಲಿ ಹಂಚಿನ ಮನೆಯನ್ನೇ ಇತ್ತು ಸರ್. ಅವರು ಅರ್ಜಿದಾರರು ಮನವಿ ಮಾಡಿಕೊಂಡ್ರು, ಇದನ್ನ ಸೈಟ್ ಅಂತಲೇ ನಿವೇಶನ ಅಂತ ಕೊಡ್ರಿ, ನಾವು ತೆರವುಗೊಳಿಸ್ಕೊಂತೀವಿ ಅಂದಾಗ ಜ ಮುಖ್ಯ ಅಧಿಕಾರಿ ಮುಂದೆ ಮನೆ ಮನವಿ ಮಾಡ್ಕೊಂಡ್ರು. ತದನಂತರ ತೆರವುಗೊಳಿಸ್ಕೊಳ್ರಪ್ಪ, ಆದಷ್ಟು ಈ ಸೊತ್ತಿಗೆ ನಾವು ಸೂಚನೆ ಮಾಡಿಕೊಡ್ತೀವಿ ಅಂತ ಹೇಳಿದ ನಂತರ ನಂತರ ನಾನು ನನ್ನ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ರಜೆ ಹೋಗಿದ್ದೆ ಸರ್. ಆ ಟೈಮ್ನಾಗ ಅವ್ರು ಇಶ್ಯೂ ಮಾಡೋ ಟೈಮ್.
ನೀವು ರಜಾ ಹೋದಾಗ ಯಾರು ಮಾಡ್ಕೊಟ್ರು ಸರ್? ಮುಖ್ಯಸ್ಥರು ಮಾಡ್ಕೊಟ್ರ?
ಹ್ಞೂ
ಅಲ್ಲ, ಅವರಿಂದ ಆದ್ಮೇಲೆ ಅದು ನಾವು ಮಾಡಿದ್ವಿ.
ಅದು ಸ
ಈಗ ನಾನು ನಿಮಗೆ ಕ್ಲಿಯರ್ ಆಗಿ ಏನ್ ಕೇಳ್ತಾ ಇದ್ದೀನಿ, ನೀವು ಲೀವಲ್ಲಿ ಇದ್ರಿ ಇಲ್ಲ ಅಂತ ನಿಮ್ ಮುಖ್ಯಸ್ಥರಿಗೆ ನೀವು ಮನವಿ ಕೊಡ್ತೀರಿ, ಇನ್ನೊಂದು ಕೊಡ್ತೀರೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ನೀವು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಂದಾಯ ಇಲಾಖೆಯವರಾಗಿರೋದ್ರಿಂದ ಆ ಪ್ರೇಮ ಅವರಿಗೆ ಮನೆ ಇದ್ರು ಸಮೇತ, ಯಾಕೆಂದ್ರೆ ಇವತ್ತು ಎಲ್ಲ ಕರೆಕ್ಟ್ ಆಗಿ ಇದ್ರೆ ಸಮೇತನು ನೀವು ಕರೆಕ್ಟ್ ಆಗಿ ಈ ಸ್ವತ್ತು ಕೊಡೋದು ವಜಾ ಆಗಿದೆ.
ಹ್ಞೂ
ಇವಾಗಿನ ವ್ಯವಸ್ಥೆಯಲ್ಲಿ ಸರ್ವರ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ವಾರ ಹದಿನೈದು ದಿವಸಗಟ್ಟಲೆ ಅಡ್ಡಾಡ್ತೀರಾ. ಇವತ್ತು ಅಲ್ಲಿ ಸರಿ ಇಲ್ದಂತ ವ್ಯಕ್ತಿ ನೀವು ಈ ಸ್ವತ್ತು ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ, ಇಲ್ಲಿ ಸರಿ ಇರ್ತಕ್ಕಂಥವ್ರು ಈಗ ಬಂದಿರ್ತಕ್ಕಂಥ ಮುಖ್ಯಾಧಿಕಾರಿ, ಯಾಕೆಂತಂದ್ರೆ ಅವ್ರು ಓಪನ್ ಆಗಿ ತೋರಿಸ್ತಾ ಇದ್ದಾರೆ, ಸರ್ ನಾವು ವಿಸಿಟ್ ಮಾಡಿದೀವಿ, ಇಲ್ಲೆಲ್ಲ ತೋರಿಸ್ತೀವಿ ಅಂತ. ಇಲ್ಲಿ ಮಾಜಿ ಮುಖ್ಯಸ್ಥರು ಸಹ ಇದ್ದಾರೆ, ಇಲ್ಲಿ ಮುಖ್ಯಾಧಿಕಾರಿನೂ ಇದ್ದಾರೆ. ಈಗ ನೀವೇನ್ ಹೇಳ್ತಿದ್ರೆ ನಾನು ಲೀವಲ್ಲಿ ಇದ್ದೀನಿ, ನೀವು ಲೀವಲ್ಲಿ ಇದ್ರೆ ಅವ್ರು ಹೆಂಗ್ ಮಾಡ್ಕೊಡಕ್ ಬರುತ್ತೆ ಹೇಳಿ? ನೀವು ಲೀವಲ್ಲಿ ಇರ್ತೀರಾ, ಅವ್ರು ಹೆಂಗ್ ಮಾಡ್ಕೊಡಕ್ ಬರುತ್ತೆ?
ಲೀವಲ್ಲಿದ್ದು ಚಾರ್ಜ್ ಬೇರೆಯವ್ರಿಗೆ ವಹಿಸ್ಕೊಟ್ಟಿದ್ದೆ ಸರ್ ನಾನು.
ಯಾರು ಮಾಡಿದ್ರು ನಿಮ್ ಚಾರ್ಜ್ ಅಲ್ಲಿ?
ಅವ್ರು ಇವರು ರಾಮಚಂದ್ರಪ್ಪ ಯಾರಿಗೆ ಹಾಕಿದ್ರಲ್ಲ ಅವ್ರು.
ನೋಡಿ, ನನಗೆ ಅದು ಗೊತ್ತಿಲ್ಲ, ನೀವು ಹೇಳಿ.
ಅವ್ರು ಮಾಡಿ ಹೋದ್ಮೇಲೆ ಮಾಡೋದ್ಮೇಲೆ ಮಾಡಿದ್ವಿ.
ಲಾಗಿನ್ ಮೂವ್ಮೆಂಟ್ ಮಾಡ್ಬೇಕಾದ್ರೆ ಇರ್ತೈತಲ್ಲ ರೀ ಮೇಡಮ್ ಪರಿಶೀಲನೆ ಅಂತ.
ಅದು ಸರ್ವ್ ಮುಗಿಸೇ ಹೋಗಿದ್ವಿ ಅಲ್ಲಿ. ಇಲ್ಲ, ಟೌನ್ ಪ್ಲಾನಿಂಗ್ ಇಂದ ಬಂತಲ್ ಸರ್ ಅದು ಸೈಟ್ ಅಂತ.
ನೋಡಿ, ಮೇಡಮ್ ನಾನು
ಹಂಗಾಗಿ ಅವರು
ಇಲ್ಲಿ ತನಕ ಪ್ರೊಸೀಜರ್.
ಟೌನ್ ಪ್ಲಾನಿಂಗ್ ಅದನ್ನ ಬಿಟ್ಬಿಡ್ರಿ ಒಂದ್
ತೆರವುಗೊಳಿಸ್ಕೊಂತ ಬಂದಾಗ ನಮ್ಮ
ಮೇಡಮ್ ನಾನು
ಸೆಕೆಂಡ್.
ಅವ್ರು ನಿವೇಶನ ಅಂತಾನೆ ಕೊಟ್ಟಿದ್ದರು ಸರ್.
ಟೌನ್ ಟೌನ್ ಬಿಟ್ಬಿಡ್ರಿ ನೀವು ಇದಕ್ಕೆ.
ಅದೇ ರೀತಿಯಾಗಿ ಅದೇ ರೀತಿಯಾಗಿ ಇಲ್ಲಿ ಏನಿದೆ, ಈ ಚಲನ ಕಟ್ಟಿರ್ತಕ್ಕಂಥದ್ದು ಒಂದೇ ಕ್ರಮ ಸಂಖ್ಯೆಯಲ್ಲಿ ಸುಮಾರು ಜನರಿಗೆ ಅದೇ ನಂಬರ್ನಿಂದ ಬಿಲ್ಗಳು ಕೊಟ್ಟಿರ್ತಕ್ಕಂಥ ಮಾಹಿತಿ ಪೂರ್ತಿ ಇದೆ.
ನಾವು ಹೋದ್ವಿ, ಅದನ್ನ ತೆರವುಗೊಳಿಸ್ಕೊಂತ ಬಂದಿದ್ವಿ ಅದು.
ಇಲ್ಲಿ ಇವರೇ ಕೊಟ್ಟಿರ್ತಕ್ಕಂಥ ಮಾಹಿತಿ ಸೇಮ್ ಒಂದೇ ಸಂಖ್ಯೆ ಇರುತ್ತೆ. ಈ ಉದಾಹರಣೆ ಕರಿಯಪ್ಪ, ಕರಿಯಪ್ಪನ ಹೆಸರು ಇರುತ್ತೆ, ಕರಿಯಪ್ಪನ ಸಂಖ್ಯೆ ಇರುತ್ತೆ, ಅವ್ರದೇ ಆದ ಒಂದು ಬಿಲ್ ಬುಕ್ ಅಲ್ಲಿ. ಅದೇ ಬಿಲ್ ಬುಕ್ ಅನ್ನ ಸುಮಾರು ನಾಲ್ಕರಿಂದ ಐದು ಜನಕ್ಕೆ ನನ್ನ ಹೆಸರ ಮೇಲೆ ಕೊಡ್ತಾರೆ, ಅವ್ರ ಹೆಸರು ಬರ್ದು ಕೊಡ್ತಾರೆ. ಆ ತರ ತಕ್ಕಂತ ಆ ತರ ಇರ್ತಕ್ಕಂಥ ಎಲ್ಲ ಕಾಪಿಗಳು ನನ್ನ ಕಡೆಗಿದಾವೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೂಡಲೇ ಎಲ್ಲ ದಾಖಲಾತಿಗಳು ಕೊಡ್ತೀನಿ. ಈಗ ಈ ವಿಚಾರವಾಗಿ ಈ ಮುಖ್ಯಾಧಿಕಾರಿಗಳು ಏನ್ ಹೇಳ್ತಾರೆ ಕೇಳೋಣ. ಮೇಡಮ್, ಈಗ ಕೊಟ್ಟಿರ್ತಕ್ಕಂಥ ಎಲ್ಲ ದಾಖಲೆಗಳು ಇಲ್ಲೇ ಇದಾವೆ. ಇವ್ರು ಕೊಟ್ಟಿರ್ತಕ್ಕಂಥ ಈ ಸೊತ್ತಿ ಕೊಟ್ಟಿರ್ತಕ್ಕಂಥ ವಿಚಾರನೂ ಅಲ್ಲಿದೆ. ಒಂದೇ ಕ್ರಮ ಸಂಖ್ಯೆ ಇದೆ, ಹೆಸರುಗಳು ಮಾತ್ರ ಬದಲಾವಣೆ ಇದಾವೆ. ಕೆಳಗಡೆ ಅಮೌಂಟ್ ಮೆನ್ಷನ್ ಮಾಡ್ಕೊಂಡು ಅಮೌಂಟ್ ಇಸ್ಕೊಂಡು ಅದನ್ನ ಕೊಟ್ಟಿದ್ದಾರೆ. ಆ ವಿಚಾರವಾಗಿ ಇವ್ರ ಮೇಲೆ ನೀವೇನ್ ಕ್ರಮ ಕೈಗೊಳ್ತೀರಾ?
ಆ ಚಲನ್ಗಳು ಆ ಥರ ನಮ್ಮಲ್ಲಿ ಜನ್ರೇಟ್ ಆಗಿಲ್ಲ ಮೇಡಮ್ ಅವರೇ. ಜನ್ರೇಟು ಅದು ಫೋಟೋ ಕಾಪೀಸ್ ಆಗಿರೋದು ಮೇಡಮ್ ಅವು. ಫೋಟೋ ಕಾಪೀಸ್ ಆದ ನಮ್ಮಲ್ಲಿ ಚಲನ್ ಜನ್ರೇಟ್ ಆದಾಗ ನಾವು ಕಂಡು ಹಿಡಿದು ಅದನ್ನು ಕಂಪ್ಲೇಂಟ್ ರೇಸ್ ಮಾಡಿ ಇದು ಮಾಡಿಕ್ಕೆ ಪಿ ಡಿ ಅವ್ರ ಗಮನಕ್ಕೆ ತಂದಾಗೆ ಅದು ಕಂಪ್ಲೇಂಟ್ ರೇಸ್ ಆದಮೇಲೆ ಎಫ್ ಐ ಆರ್ ಆಗೈತೆ ಮೇಡಮ್ ಅವ್ರೆ. ಅದ್ರ ಸಂಬಂಧ ಎಫ್ ಐ ಆರು ಮತ್ತು ಫೇಕ್ ಖಾತೆಗಳು ಆಗಿರೋ ಬಗ್ಗೆ ಮಾಯ
ನಿಮ್ ಕಡೆಗೆ ಮಾಡ್ತಿದ್ದೀರಾ ಅಂತ ಹೇಳ್ತಿದಾರಲ್ಲ, ನಿಮ್ಮ ಪಂಚಾಯತಿಯಲ್ಲಿ ಫೇಕ್ ಇಟ್ಕೊಂಡು ಮಾಡ್ತಾ ಇದ್ದೀರಾ ಅಂತ
ನಮ್ಮ ಕಡೆ ನಾವು ಜನ್ರೇಟ್ ಮಾಡಕ್ಕೆ
ಜನವರಿ
ಹೇಳ್ತಿರೋದು.
ನಮ್ಮಲ್ಲಿ ಒಂದು ಚಲನ್ನು ಒಬ್ಬರು ಮಾಲೀಕರಿಗೆ ಜನ್ರೇಟ್ ಆಗುತ್ತೆ ಸರ್.
ಜನವರಿ ತಿಂಗಳಲ್ಲಿ ಆಗಿದೆ.
ಅದು ಅದನ್ನ ಫೋಟೋ ಇದು ಫೋಟೋ ಕಾಪೀಸ್ ಆಗಿರೋ ಸರ್ ಅವು, ನಮ್ಮಲ್ಲಿ ಆಗಿರೋವಲ್ಲ, ಫೋಟೋಸ್ ಕಾಪಿ ನಮ್ಮಲ್ಲಿ ಸಿಸ್ಟಮಲ್ಲಿ ಪ ಪುರಸಭೆ ಅಂತ ಇದೆ.
ಅಲ್ಲಲ್ಲ, ಇದು ಮಾಡ್ಸಿರ್ತಕ್ಕಂಥದ್ದು ನಿಮ್ದು ಹೌದಾ ಅಲ್ವೋ? ಅಲ್ಲ, ನಿಮ್ ನಿಮ್ ಪಂಚಾಯತಿ ಅಲ್ಲ ಅದು, ನಿಮ್ದು ಪುರಸಭೆ ಇದೆಯಲ್ಲ. ಹಾ,
ಬಟ್ ಅದನ್ನ ಈಗ ಚೆಕ್ ಮಾಡಿದ್ರು ನಮ್ಮಲ್ಲಿ ಡಿಜಿಟಲ್ ಯಾರು ಮಾಲೀಕರು ಪೇಡ್ ಮಾಡಿರ್ತಾರೋ ಅವ್ರದ್ದು ಅಷ್ಟೇ ತೋರಿಸ್ತದೆ ಸರ್, ಬೇರೆದು ಯಾರ್ದು ತೋರಿಸಲ್ಲ ಸರ್. ಅದು
ಮತ್ತೆ ಇವ್ ಹೆಂಗ್ ಬಂದ್ವು?
ಜೆರಾಕ್ಸ್ ಕ್ರಿಯೇಟ್ ಮಾಡ್ಕೊಂಡ್ರದು ಸರ್. ಇದು ಫೋಟೋ
ಯಾರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ?
ಕ್ರಿಯೇಟ್ ಮಾಡಕ್ ಬರುತ್ತಾ?
ಫೋಟೋ ಕಾಪೀಸ್ ಆಗಿರೋ ಸರ್
ಕ್ರಿಯೇಟ್ ಯಾರು ಮಾಡಕ್ ಬರುತ್ತೆ?
ಬರುತ್ತಾ ಕ್ರಿಯೇಟ್ ಮಾಡಕ್ಕೆ?
ಇದು ಆಗಿದಾವೆ ಸರ್.
ನಿಮ್ಮ ಮುಖ್ಯಾಧಿಕಾರಿಗಳದು.
ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಅದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್.
ಹ್ಮ್ ಕೊಡಿ, ಅದು ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕಾಪಿ ಕೊಡಿ, ಕಂಪ್ಲೇಂಟ್ ಕಾಪಿ ಕೊಡಿ, ಅದ್ರ
ಅದ್ರ ಬಗ್ಗೆ ಎಫ್ ಆರ್ ಆಗಿದೆ, ಎಫ್ ಆರ್ ಆಗಿದೆ, ಎಫ್ ಆರ್ ಆಗಿದೆ ಸರ್.
ಕಾಪಿ
ಹಾಂ
ಕಂಪ್ಲೇಂಟ್ ಕಾಪಿ ಕೊಡಿ, ತಗೊಳ್ಳಿ.
ತಗೊಳ್ಳಿ. ಪಿ ಡಿ ಅವ್ರ ಮತ್ತೆ ಡಿ ಸಿ ಅವ್ರ ಹತ್ರ ಕೂತ್ಕೊಳ್ಳೋಣ. ಅದು ಏನು, ಅದು
ಹಾಂ
ಹಾ, ಡಿ ಸಿ ನೋಡಿಲಿ
ಹೆಂಗ್ ಇದಾಗುತ್ತೆ?
ಎಫ್ I R ಆಗಿದೆ ಸರ್, ಎಫ್ I R ಆಗಿದೆ, ಎಫ್ I R copy.
F I R copy ಕೊಡ್ರಿ, ಎಫ್ I R copy ಕೊಡ್ರಿ.
ಹ್ಞೂ
ಹೇಳಿ, ಎಫ್ I number
ಅವ್ರ ಹತ್ರ ಮಾತಾಡೋಣ, ಜಿಲ್ಲಾಧಿಕಾರಿ ಹತ್ರ ಮತ್ತೆ ಪಿ ಡಿ ಹತ್ರ ಅಲ್ಲೇ ಕರ್ಸಿ ಮಾತಾಡೋಣ.
ಹಾಂ ಅದು ಹನ್ನೊಂದು ಸಬ್ ರಿಜಿಸ್ಟ್ರಲ್ಲಿ ಹನ್ನೊಂದು ಸೈಟು ಬಿಲ್ಡಿಂಗ್ ಆಗಿರೋವು, ಹನ್ನೊಂದು ಕಾಪಿ ಇದ್ದವು. ಅವನು ಅದ್ರ ಸಮೇತನು ಮತ್ತು ಕಂದಾಯದಲ್ಲಿ ಫೇಕ್ ಆಗಿರೋದ್ ಬಗ್ಗೆ ಇದು ಮಾಡ್ಕೊಂಡ್ರು.
ಏನು ಆಕ್ಷನ್ ತಗೋತೀರಿ ಮೇಡಮ್?
ಸರ್, ಇದನ್ನ ರಿಪೋರ್ಟ್ ಮಾಡ್ತೀವಿ ಸರ್.
ಅದು ಎಫ್ I R ಮಾಡಿಸಿದ್ರು ಸರ್ ಅದು.
ಇದಕ್ಕೆ ಆಲ್ರೆಡಿ ನೋಟಿಸ್ ಕೊಟ್ಬಿಟ್ಟು ನಾವು ರಿಪೋರ್ಟ್ ಸರ್, ಈಗ ಮೇಲಾಧಿಕಾರಿಗಳಿಗೆ ರಿಪೋರ್ಟ್ ಮಾಡ್ತೀವಿ ಸರ್.
ಖಂಡಿತ ನಿಮ್ಮ ಮೇಲೆ ಭರವಸೆ ಇದೆ, ಭರವಸೆ ಬೆಳಕು ಸರ್ಕಾರದ ನೆರಳು ನಿಮ್ಮ ಮೇಲೆ ಜಾಸ್ತಿ ಇದೆ. ನೋಡೋಣ. ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಪ್ಪವ್ರು ಏನ್ ಮಾತಾಡಿದ್ರು ಅಂತ ಕೇಳಿಸ್ಕೊಂಡ್ ಬಂದ್ರಿ. ಬಟ್ ಅದಾದ್ಮೇಲೆ ಹನುಮಂತಪ್ಪರಿಗೆ ನಾನು ಒಂದು ಕ್ವಶನ್ ಕೇಳಿದೆ. ಇಲ್ಲಿ ಇರ್ತಕ್ಕಂಥ ಬಿಲ್ಡಿಂಗ್ ಏನ್ ಹನುಮಂತಪ್ಪರು ಮಾತಾಡ್ಬೇಕಾದ್ರೆ ಹಿಂದ್ಗಡೆಗೆ ಒಂದು ಹಳೇ ಬಿಲ್ಡಿಂಗ್, ಬ್ರಿಟಿಷರ ಕಾಲದಲ್ಲಿ ಇತ್ತಲ್ಲ ಆ ಬಿಲ್ಡಿಂಗ್, ಅರವತ್ತರಿಂದ ಎಪ್ಪತ್ತು ವರ್ಷಗಳ ಕಾಲದಿಂದ ಇರ್ತಕ್ಕಂಥ ಬಿಲ್ಡಿಂಗ್ ಖಾಲಿ ಬಿಟ್ಟಿದ್ದಾರೆ. ಇವ್ರು ಏನ್ ಹೇಳ್ತಾರೆ, ನಾಲ್ಕು ಸಾವಿರ ಮನೆ ಇದಾವೆ ಅಂತ ಹೇಳ್ತಾರೆ. ಯಾರು? ಮುಖ್ಯಸ್ಥರು. ಈ ನಾಲ್ಕು ಸಾವಿರ ಮನೆಯಿಂದ ಟ್ಯಾಕ್ಸ್ ಆಗಿರ್ಬೋದು, ಕಂದಾಯ ಆಗಿರ್ಬೋದು, ನೀರಿನ ಕಂದಾಯ ಆಗಿರ್ಬೋದು, ಅದೇ ರೀತಿಯಾಗಿ ಮನೆ ರಿಜಿಸ್ಟರ್ ಮಾಡಿಸ್ಕೊಳ್ಳೋದಾಗಿರ್ಬೋದು, ಈ ಸೊತ್ತಿಂದಾಗಿರ್ಬೋದು, ಪ್ರತಿಯೊಂದು ರೀತಿಯಿಂದಲೂ ಕಂದಾಯಗಳನ್ನು ವಸೂಲಿ ಮಾಡ್ತಾನೇ ಇದ್ದಾರೆ ಈ ಪುರಸಭೆಯವರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಬರ್ತದೆ. ಅದೆಲ್ಲ ದುಡ್ಡು ಎಲ್ಲಿಗೆ ಹೋಗುತ್ತೆ? ಅದೇ ರೀತಿಯಾಗಿ ಸರ್ಕಾರಿ ಜಾಗ ಇರುತ್ತಲ್ಲ, ಸರ್ಕಾರಿ ಜಾಗದಲ್ಲಿ ಆ ವಾರ್ಡಿನ ಯಾವುದೇ ಕೌನ್ಸಿಲರ್ ಕಾಣದೆ, ಯಾವುದೇ ಮೆಂಬರ್ಗಳ ಹತ್ರ ಮಾತನಾಡದೆ ಸರ್ಕಾರಿ ಜಾಗದಲ್ಲಿ ಇಷ್ಟ ಬಂದಂಗೆ ಮನ ಬಂದಂತೆ ಕಟ್ಕೊಂಡು ಒಬ್ಬ ಟೀ ಹೋಟ್ಲ್ ಇಟ್ಕೊಂತಾನೆ, ಇನ್ನೊಬ್ಬನು ಐಸ್ ಕ್ರೀಮ್ ಅಂಗಡಿ ಇಟ್ಕೊಂತಾನೆ, ಇನ್ನೊಬ್ಬನು ಇನ್ನೊಂದು ಇಟ್ಕೊಂತಾನೆ. ಆ ಆಮೇಲೆ ಇನ್ನೊಂದೇನಾಗಿದೆ ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಅದ್ ಪಕ್ಕದಲ್ಲಿ ಏನು ಸಂತೆ ಹೊಂಡ ಅಥವಾ ಸಂತೆ ಮಾರ್ಕೆಟ್ ಏನಿದೆ, ಆ ಮಾರ್ಕೆಟ್ ಪಕ್ಕದಲ್ಲಿ ಒಂದು ಶೆಡ್ ಇದೆ. ಅದನ್ನ ವಿಡಿಯೋದಲ್ಲಿ ಸಹ ತೋರಿಸ್ತೀನಿ. ನಾಳೆ ಪಿ ಡಿ ಅವ್ರಿಗೂ ಸಹ ತಿಳ್ತೀನಿ. P D means panchayat development officer. But ಇಲ್ಲಿ ನಾನು ಹೇಳೋದು ಪುರಸಭೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವನ್ನ ಹೇಳ್ತಾ ಹೋಗ್ತೀನಿ. ಈಗ ಒಂದು ಪುರಸಭೆಯಲ್ಲಿ ಎಷ್ಟರ ಮಟ್ಟಿಗೆ ಗೇಮ್ ಆಡ್ಲಿಕ್ಕೆ ಅಲ್ಲಿ ಒಳಗಡೆ ಅಂಡರ್ವೇರ್ ಆಡ್ತಾರೋ, ಗೇಮ್ ಆಡ್ತಾರೋ, ಇದನ್ನ ಆಡ್ತಾರೋ ಅದು ಗೊತ್ತಿಲ್ಲ. ಬಟ್ ಇಲ್ಲಿ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ಅಂದ್ರೆ ಎರಡು ವರ್ಷಗಳ ಕಾಲ ಆ ಶೆಡ್ಡಿನಲ್ಲಿ ಗೇಮ್ ಆಡ್ಲಿಕ್ಕೆ ಅದಕ್ಕೇನ್ ಹೇಳಿದ್ರು, ಬೆಟ್ಟಿಂಗ್ ಏನೋ ಆಡ್ತಾರೆ ಅಂತಂದು ಹೇಳಿದ್ರು. ಹಂಗಾಗಿ ನಾನು ಆ ಸ್ಪಾಟಿಗೆ ಖುದ್ದಾಗಿ ನಾವೇ ನಮ್ಮ ತಂಡದೊಂದಿಗೆ ಭೇಟಿ ಕೊಟ್ಟಾಗ ನಡೆದಿರ್ತಕ್ಕಂಥ ವಿಡಿಯೋ ಸಮೇತ ಹಿಂದ್ಗಡೆ ಬರ್ತಾ ಇದೆ. ಬಟ್ ಇಲ್ಲಿ ನಾನು ಹೇಳಕೊಟ್ಟಿರ್ತಕ್ಕಂಥದ್ದು, ಇವತ್ತು ಆ ಹೆಲ್ತ್ ಇನ್ಸ್ಪೆಕ್ಟರ್ ಒಬ್ಬ ಕರೆಸಿದ್ದೆ. ಆ ಹೆಲ್ತ್ ಇನ್ಸ್ಪೆಕ್ಟರ್ ಮುಖ್ಯಸ್ಥರಿಗೆ ಹೇಳ್ತಾನೆ, ಮೇಡಮ್ ನನಗೆ ಅಲ್ಲಿ ಯಾವುದೇ ರೀತಿ ಇವತ್ತಿನವರೆಗೂ ಕಂಡು ಬಂದಿಲ್ಲ, ನಾನು ಹೋಗಿ ವಿಚಾರಿಸ್ತೀನಿ ಅಂತಂದು ಹೇಳಿದ್ದೆ. ಅವಾಗ ನಾನು ಆ ಮುಖ್ಯಸ್ಥರಿಗೆ ಆ ಹೆಲ್ತ್ ಇನ್ಸ್ಪೆಕ್ಟರ್ ಒಂದು ಮಾತು ಹೇಳ್ತೀನಿ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಪೊಲೀಸ್ನವ್ರಿಗೆ ಹೊರಗಡೆ ಇರ್ತಕ್ಕಂಥ ಜನರು ವಾಸನೆ ರೂಪದಲ್ಲಿ ಕೊಟ್ರೆ ಮಾತ್ರ ಅವ್ರಿಗೆ ಗೊತ್ತಾಗತ್ತೆ, ನೀನು ಪೋಸ್ಟಿಂಗ್ ಅಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಇದೆಯಾ, ವಾಸನೆ ಹಿಡ್ಕೊಂಡು ಹೋಗೋ ಗೊತ್ತಾಗುತ್ತೆ ಅಂತ ಆ ವ್ಯಕ್ತಿಗೆ ನಾನು ಆ ಮುಖ್ಯಸ್ಥರಲ್ಲಿ ಮಾತಾಡ್ತೀನಿ. ಉದಾಹರಣೆ ಯಾಕೆ ಅಂತ ಹೇಳಿದ್ರೆ, ಪೊಲೀಸ್ನವರಿಗೆ ಅಲ್ಲಿ ಇಲ್ಲಿ ಹೋಗೋದು ನೂರೆಂಟು ಇರ್ತವೆ, ಬಟ್ ಮನುಷ್ಯರ ತಾನೆ. ಈಗ ನಾನು ನನ್ನ ಪಕ್ಕದಲ್ಲಿರ್ತಕ್ಕಂಥವನ್ ಬಗ್ಗೆ ಕಾಲ್ ತುಳಿದಾಗ ಆ ವ್ಯಕ್ತಿಗೆ ಕಂಪ್ಲೇಂಟ್ ಮಾಡಿದ್ರೆ ಪೊಲೀಸ್ ಸ್ಟೇಷನ್ ಗೊತ್ತಾಗುತ್ತೆ. ಬಟ್ ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಆ ರೀತಿಯಾಗಿ ಬರಲ್ಲ. ಯಾಕೆಂದ್ರೆ ಅವ್ರಿಗೆ ಇಷ್ಟಿಷ್ಟು ವಾರ್ಡ್ಗಳು ಅಂತ ಇರ್ತವೆ, ಆ ವಾರ್ಡ್ ನಲ್ಲಿ ಅಡ್ಡಾಡ್ಬೇಕು, ಆ ವಾರ್ಡ್ ನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ತಿಳಿಸ್ಬೇಕು. ಬಟ್ ಇವನು ಬಂದ್ ಮೂರ್ ವರ್ಷ ಆಯ್ತಂತೆ ಈ ವ್ಯಕ್ತಿ, ಇವ್ರ ಹೆಸರು ಏನಿದೆ ಅರುಣ್, ಮೂರ್ ವರ್ಷ ಆಯ್ತಂತೆ. ಮೂರ್ ವರ್ಷದಿಂದ ಆ ಊರಲ್ಲಿ ಎಷ್ಟು ಜಕಾತಿ ಆಗ್ತೈತೆ ಅಂತೆಲ್ಲ ಗೊತ್ತಿಲ್ಲ. ಒಬ್ಬೊಬ್ರು ಒಂದೊಂದು ರೀತಿಯಿಂದ ಜಕಾತಿ ಹೇಳ್ತಾರೆ. ಒಬ್ರು ವರ್ಷಕ್ಕೆ ಒಂಬತ್ತು ಲಕ್ಷ ಅಂತ ಹೇಳ್ತಾರೆ, ಒಬ್ರು ಹದ್ನಾಲ್ಕು ಲಕ್ಷ ಅಂತ ಹೇಳ್ತಾರೆ, ಒಬ್ರು ಹದಿನೈದು ಲಕ್ಷ ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ಜಕಾತಿಗಳನ್ನು ವಸೂಲಿ ಮಾಡಿ ಮಾಡಿ ಜನರ ದುಡ್ಡಲ್ಲಿ ಈ ಜೀವನ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳ ಬಗ್ಗೆ ಜನರೇ ಉತ್ತರ ಕೊಡ್ಬೇಕು. ಅದೇ ರೀತಿಯಾಗಿ ಮತ್ತೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಅವರು ಯಾವುದೇ ರೀತಿ ಪರ್ಮಿಷನ್ ಇಲ್ಲ, ಆದ್ರೂ ಡೈಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ತಾರಂತೆ. ಅದು ಯಾವ ರೀತಿ ನನಗೆ ಗೊತ್ತಿಲ್ಲ. ಅನಧಿಕೃತವಾಗಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಅಲ್ಲೂ ಸಹ ಬಿಟ್ಟಿಲ್ಲ. ಇದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಕತೆ ಹೇಳ್ತೀನಿ ಕೇಳಿ. ಗ್ರಾಮ ಪಂಚಾಯಿತಿ ಈ ಸ್ವತ್ತಿದ್ದು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಅವ್ರದ್ದೇ ಆದ ಒಂದು ಜಾಗ ಇರುತ್ತೆ ಆ ಟೇಬಲ್ ಅಲ್ಲಿ ಕುತ್ಕೊಂಡಾಗ. ಬಟ್ ಇಲ್ಲಿ ಏನಾಗಿದೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹನುಮಂತಪ್ಪ ಅಂತ ನೋಡಿ ಕಾಣಿಸ್ತಾ ಇದೆಯಲ್ಲ, ನಾನು ಮತ್ತೆ ನಿಮ್ಗೆ ಕ್ಲಿಯರಿಟಿ ಕೊಡ್ತೀನಿ. ಇದು ಅಧ್ಯಕ್ಷರ ಸ್ಥಾನ, ಇದು ಮುಖ್ಯಸ್ಥರು ಕೂತ್ಕೊಂಡಿರ್ತಕ್ಕಂಥ ಸ್ಥಾನ. ನೋಡಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ಬಟ್ ನಾನು ಯಾಕೆ ಹೇಳ್ತೀನಿ, ಅಧ್ಯಕ್ಷರು ಕುತ್ಕೊಳ್ಳೋದು ತಪ್ಪಲ್ಲ. ಅಧ್ಯಕ್ಷರಿಗೆ ಅಧ್ಯಕ್ಷರಿಗೆ ಆದಂತ ಒಂದು ಚೇಂಬರ್ ಇರುತ್ತೆ, ಆ ಚೇಂಬರ್ ಅಲ್ಲಿ ಕುತ್ಕೊಂಡ್ರೆ ತಪ್ಪಿಲ್ಲ. ಈಗ ಹನುಮಂತಪ್ಪನವರು ನಮಗೆ ಗೊತ್ತಿಲ್ಲ ಅಂತ ಏನಲ್ಲ, ಬಟ್ ಹನುಮಂತಪ್ಪನವ್ರು ಕುತ್ಕೋಬೇಕಾಗಿರ್ತಕ್ಕಂಥ ಕೊಠಡಿ ಬೇರೆ, ಸರ್ಕಾರಿ ಇಲಾಖೆ ಅಧಿಕಾರಿಗಳು ಕುತ್ಕೊತಕ್ಕಂಥ ಕೊಠಡಿ ಬೇರೆ. ಈ ಸರ್ಕಾರಿ ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಜನಪ್ರತಿನಿಧಿಗಳು ಜನರಿಂದ ಆಯ್ಕೆಯಾಗಿ ಬಂದಿರ್ತಾರೆ, ಜನರ ಸಮಸ್ಯೆಗಳನ್ನ ಕೇಳ್ಕೊಂಡು ಅಧಿಕಾರಿಗಳ ಹತ್ರ ಬಂದ್ರು ಆ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿರ್ತಕ್ಕಂಥದ್ದು ಈ ಅಧ್ಯಕ್ಷಗಳ ಕರ್ತವ್ಯ ಅಷ್ಟೇನೆ. ಇಲ್ಲಿ ಒಬ್ಬ ಮುಖ್ಯಸ್ಥ ಆದವರು ಪುರಸಭೆಗೆ ಹೆಡ್ ಆದವ್ರ ಜಾಗದಲ್ಲಿ ಕುತ್ಕೊಂಡು ದರ್ಬಾರ್ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಎಷ್ಟು ಮಟ್ಟಿಗೆ ಸರಿ? ಇದು ಅಧ್ಯಕ್ಷರ ಕತೆ. ಆದ್ರೆ ಇನ್ನ ಉಳಿದಿರ್ತಕ್ಕಂಥ ಮುಖ್ಯಸ್ಥರು ಅಂದ್ರೆ ವಿಜಯಲಕ್ಷ್ಮಿ ಅವರು, ವಿಜಯಲಕ್ಷ್ಮಿ ಅವರು ಏನ್ ಕೇಳಿದ್ರು ಸಮೇತ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಬಟ್ ಇಲ್ಲಿ ಮಲೆಬೆನ್ನೂರು ಪ್ಲಾನಿಂಗ್ ಕಾಪಿಯಲ್ಲಿ ಎಷ್ಟಿದೆ ವಿಸ್ತೀರ್ಣ ಅಂತಲೇ ಗೊತ್ತಿಲ್ಲ ಅವರಿಗೆ. ಬಟ್ ಅವ್ರೇನೋ ಮ್ಯಾನೇಜರ್ ಅಂತೆ, ಬಟ್ ಅಲ್ಲಿ ಹಿಂದೆ ಇರ್ತಕ್ಕಂಥ ವ್ಯಕ್ತಿಗಳು ಏನೇನ್ ಮಾಡಿದ್ದಾರೆ ಎಂಬುದ್ರ ಬಗ್ಗೆ ನಾಳೆ ಸಂಪೂರ್ಣ ದಾಖಲೆಗಳ ತಗೊಂಡು ಪಿ ಡಿ ಸರ್ ಅಂತ ಹೋಗ್ತೀವಿ. ಅಲ್ಲಿಯವರೆಗೂ ಏನು ಎಫ್ ಐ ಆರ್ ಆಗಿದೆ ಆ ಒಂದು ಪುರಸಭೆಯ ಮೇಲೆ ಕಂಪ್ಲೀಟ್ ಆಗಿ ಅದರ ಸ್ಟೋರಿನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ.